मन्दालसञ्च मकरालय कन्यकाया विश्वामरेन्द्र पदविभ्रमदानदक्षम् आनन्दहेतुरधिकं मुरविद्विषोऽपि।
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಹಿಂದಿನ ವ್ಲಾಗಲ್ಲಿ ನಾನು ಫ್ರೈಡೇ ಈವ್ನಿಂಗ್ವರೆಗೂ ನಿಮ್ಮ ಜೊತೆ ಶೇರ್ ಮಾಡಿದ್ದೆ, ಅದರದ್ದು ಕಂಟಿನ್ಯೂಷನ್ ವ್ಲಾಗ್ ಇದಾಗಿರುತ್ತೆ. ಸೊ ಹಿಂದಿನ ವ್ಲಾಗಲ್ಲೇ ಹೇಳಿದ್ದೆ ನಾನು ಕುರುಬ್ರಳ್ಳಿಗೆ ಹೋಗಬೇಕು ಮತ್ತು ಸ್ವಲ್ಪ ಕೆಲಸ ಇದೆ, ಹಾಗೆ ಸ್ಯಾರಿ ಕೊಟ್ಟು ಬರಬೇಕು ಅಂಥೇಳಿ. ಅದೇ ಥರ ನಾನು ಸಂಜೆ ಪೂಜೆ ಎಲ್ಲ ಮಾಡಿಬಿಟ್ಟು ಕುರುಬ್ರಳ್ಳಿ ಕೂಡ ಹೋಗಿದ್ದೆ. ಅಲ್ಲೇ ನಾನು ಜಾಸ್ತಿ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಳ್ಳಿಲ್ಲ, ಜಸ್ಟ್ ಫ್ರೆಂಡ್ ಮನೆಗೆ ಹೋಗಿದ್ದೆ. ಅಲ್ಲಿಂದ ಐಬ್ರೋ ಮಾಡಿಸ್ಕೊಂಡು ಹಾಗೆ ಕುಚ್ಚು ಬೀಡ್ಸ್ ಎಲ್ಲ ಬೇಕಿತ್ತು ನನಗೆ, ಅದನ್ನೆಲ್ಲ ತೊಗೊಂಡು ನಾನು ಅಲ್ಲಿಂದ ಮನೆಗೆ ಬಂದೆ ರಿಟರ್ನು.
ಟೈಮ್ ಬಂದ್ಬಿಟ್ಟು ಒಂಬತ್ತುವರೆ, ಇವಾಗ ಮನೆಗೆ ಬಂದ್ವಿ. ಸೊ ನಾನು ಐಬ್ರೋ ಮಾಡಿಸ್ಕೊಂಡು ಬಂದೆ. ಹಂಗೆ ಹೆಂಗೆ ಹೋಗಿದ್ನಲ್ಲ, ಅವರೇನೋ ಐಬ್ರೋ ಮಾಡೋರು ಥಾಯ್ಲ್ಯಾಂಡ್ ಬ್ಯಾಂಕಾಕಿಗೆ ಟ್ರಿಪ್ಪಿಗೆ ಹೋಗ್ತಾ ಇದ್ರಂತೆ, ಬ್ಯಾಂಕಾಕ್ಗೆ. ಸೊ ಹಂಗಾಗಿ ಇನ್ನೂ ಒಂದು ಟೆನ್ ಡೇಸ್ ಸಿಗಲ್ಲ ಅಂದರು. ಆಯ್ತು ಹೆಂಗೆ ಹೋಗ್ತಾ ಇದ್ದೀನಿ ಅಂದ್ಬಿಟ್ಟು ಐಬ್ರೋ ಮಾಡಿಸ್ಕೊಂಡು ಬಂದೆ. ತುಂಬ ಬೆಳೆದ್ಬಿಟ್ಟಿತ್ತು. ನಾನು ಆ್ಯಕ್ಚುಲಿ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಮಾಡಿಸ್ಬೇಕು ಅಂದ್ಕೊಂಡೆ, ಬಟ್ ಆಗಿರಲಿಲ್ಲ. ಹಾಗೆ ಬರ್ತಾ ನಾನು ಸ್ಯಾರಿ ಕೂಡ ತೊಗೊಂಡು ಬಂದಿದ್ದೀನಿ. ಒಂದು ರೇಷ್ಮೆ ಸೀರೆನ ಇದು ಕೊಟ್ಟಿದ್ದೆ, ಹಾಂ ರೇಷ್ಮೆ ಸೀರೆ ತೋರಿಸಿದ್ನಲ್ಲ, ಅದನ್ನು ಜಿಗ್ಜಾಗ್ ಫಾಲಿ ಕೊಟ್ಟಿದ್ದೆ. ಅದ್ರ ಜೊತೆ ಇನ್ನೂ ಒಂದು ಸ್ಯಾರಿನ ತೊಗೊಂಡಿದ್ದೀನಿ, ತೋರಿಸ್ತೀನಿ ಯಾವ ಸ್ಯಾರಿ ಅಂತ ಹೇಳ್ಬಿಟ್ಟು. ಕುಚ್ಚು ಕಟ್ಟಿದ್ದು ಸ್ಯಾರಿ ನನ್ನ ಫ್ರೆಂಡಿಗೆ ಕೊಟ್ಬಿಟ್ಟು ಬಂದೆ, ಕೊಟ್ಬಿಟ್ಟು ಬಂದಿದ್ದೀನಿ. ಇದು ಬಂದ್ಬಿಟ್ಟು ಅದೇ ನಂದು ರೇಷ್ಮೆ ಸೀರೆ ಇದೆಯಲ್ಲ, ಅದು ಜಿಗ್ಜಾಗ್ ಫಾಲಿ ಕೊಟ್ಟಿದ್ದೆ. ಸೊ ಹಾಗಾಗಿ ಅದನ್ನು ತೊಗೊಂಡು ಬಂದೆ. ಅದ್ರ ಜೊತೆ ಇನ್ನೂ ಒಂದು ಸ್ಯಾರಿ ತೊಗೊಂಡಿದ್ದೀನಿ. ಸ್ಯಾರಿ ಅಂಕಲ್ ಹತ್ರನೇ ತೊಗೊಂಡಿರೋವಂಥದ್ದು. ಸೊ ಅವ್ರ ಹತ್ರ ನಾನು ಎಲ್ಲ ಸ್ಯಾರಿಗಳು ಇದು ಕೂಡ ಅಷ್ಟೇ ಅವ್ರ ಹತ್ರನೇ ಪರ್ಚೇಸ್ ಮಾಡಿರೋದು, ಸ್ಯಾರಿ ಅಂಕಲ್ ಹತ್ರನೇ. ಅದನ್ನು ಅಷ್ಟೇ ಅವ್ರ ಹತ್ರನೇ. ಅವರು ಅಂದರೆ ಏನಂದರೆ ನಾನೇನು ಹೋಗೋದಿಲ್ಲ, ಅವರು ಒಂದು ಸ್ಟೇಟಸ್ ಹಾಕಿರ್ತಾರೆ. ಸೊ ಅದರಲ್ಲಿ ಸೆಲೆಕ್ಟ್ ಮಾಡಿ ತೊಗೊತೀನಿ ಅಷ್ಟೇ ನಾನು. ಬಟ್ ಇದು ಬಂದ್ಬಿಟ್ಟು ಸೆಮಿ ಮೈಸೂರು ಕ್ರೇಪ್ ಸಿಲ್ಕ್ ಥರ ಇದೆ ಇದು. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ, ತುಂಬಾ ಇಷ್ಟ ಆಯಿತು ನನಗೆ. ಬಟ್ಟೆ ಕೂಡ ಅಷ್ಟೇ, ಕ್ಲಾತು ಸೇಮ್ ಮೈಸೂರು ಕ್ರೇಪ್ ಹೆಂಗಿರುತ್ತಲ್ಲ ಅದೇ ಥರನೇ ಇದೆ ಇದು. ನನಗೆ ತುಂಬ ದಿವಸದಿಂದ ಆಸೆ ಇತ್ತು ಒಂಥರ ಪರ್ಪಲ್ಗೆ ಈ ಥರ ಪಿಂಕ್ ಕಾಂಬಿನೇಷನ್ ಇರೋದು ತಗೋಬೇಕು ಅಂಥೇಳಿ. ಸೊ ಇದನ್ನೇ ನಾನು ಇದೇ ಕಾಂಬಿನೇಷನಲ್ಲೇ ರೇಷ್ಮೆ ಸೀರೆ ಹುಡುಕಿದಾಗ ನಾನು ಒಂಥರ ಪರ್ಪಲ್ ಅಲ್ಲ, ಅದು ವೈಲೆಟ್ ಕಲರ್ ಸಿಕ್ಕಿತ್ತು ನನಗೆ. ಆದರೆ ಆ ಪಿಂಕ್ ಬಂದ್ಬಿಟ್ಟು ಒಂಥರ ಪರ್ಪಲ್ ಶೇಡಲ್ಲಿ ಪಿಂಕ್ ಬೇಕಿತ್ತು ನನಗೆ. ಸೊ ನನಗೆ ಈ ಥರ ಪಿಂಕ್ ಇರೋದು ಬೇಕಿತ್ತು, ಮತ್ತು ಈ ಒಂದು ಪರ್ಪಲ್ ಶೇಡಲ್ಲಿ ಸ್ಯಾರಿ ಬೇಕಿತ್ತು ಅಂತೇಳಿ ತೊಗೊಂಡಿದ್ದಂಥದ್ದು. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಸೊ ನಾನು ಸ್ಟಾರ್ಟಿಂಗ್ ಅವರು ಸ್ಟೇಟಸ್ಗೆ ಹಾಕಿದಾಗ ನಾರ್ಮಲ್ ಆಗಿರುತ್ತೆ ಆ ಥರ ಅಂದ್ಕೊಂಡಿದ್ದೆ, ಬಟ್ ಅದನ್ನು ಆ ಫೀಲ್ ಮಾಡಿದಾಗಲೇ ಗೊತ್ತಾಗೋದು ನಮಗೆ ಅದರದ್ದು ಕ್ವಾಲಿಟಿ ಏನು ಅಂಥೇಳಿ. ಸೊ ಹಾಗೆ ಬಾರ್ಡ್ರು ಕೂಡ ನೋಡ್ಬೋದು. ಮತ್ತು ಸ್ಯಾರಿ ಫುಲ್ ಓವರ್ ಆಲ್ ಇದೇ ರೀತಿ ಬುಟ್ಟ ಬುಟ್ಟ ಇದೆ. ಸೊ ಈ ಥರ ಜಿಗ್ಜಾಗ್ ಪ್ಯಾಟ್ರನು ಮತ್ತು ಡಾಟ್ ಥರ ಡೈಮಂಡ್ ಶೇಪಲ್ಲೇನೋ ಬುಟ್ಟ ಬುಟ್ಟ ಇದೆ. ಸೊ ಸ್ಯಾರಿ ಫುಲ್ ಇದೇ ಥರನೇ ಇರುವಂಥದ್ದು. ಪಲ್ಲು ಕೂಡ ಅಷ್ಟೇ ತುಂಬಾ ಗ್ರ್ಯಾಂಡ್ ಆಗಿದೆ, ನೋಡ್ಬೋದು ಈ ಥರ ಇದೆ ಪಲ್ಲು. ಸೆರಗು ಬ್ಲೌಸ್ ಎಲ್ಲ ಕಟ್ ಮಾಡಿದ್ದೀನಿ, ನಾನೇ ಕಟ್ ಮಾಡಿಸ್ಬಿಟ್ಟಿದ್ದೀನಿ ಅವತ್ತೇ ತೊಗೊಂಬಂದೆ ಅವ್ರಿಗೆ ಹೇಳ್ಬಿಟ್ಟು. ಅಂದರೆ ಇದಕ್ಕದು ಪ್ರಾಬ್ಲಮ್ ಆಯ್ತಲ್ಲ, ಸೊ ಅವಾಗಿಂದ ಭಯ ಆಗುತ್ತೆ ನನಗೆ, ಅದಕ್ಕೆ ಅವ್ರ ಮುಂದೆನೇ ಬ್ಲೌಸ್ ಎಲ್ಲ ಕಟ್ ಮಾಡಿಬಿಟ್ಟು ಎತ್ಕೊಂಬಂದ್ಬಿಟ್ಟಿದೆ. ಈ ರೀತಿ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ನಿಮಗೆ ಹೇಗೆ ಅನಿಸ್ತು ಅಂತೇಳಿ ನನಗೆ ಕಮೆಂಟ್ ಮಾಡಿ ಆಯಿತಾ. ಇದು ಏನು ಗೊತ್ತಾ, ವಿಡಿಯೋದಲ್ಲಿ ಒಂಥರ ವೈಲೆಟ್ ಕಲರ್ ಶೇಡ್ ಬರ್ತಾ ಇದೆ, ಬಟ್ ರಿಯಲ್ ಆಗಿ ನೋಡೋದಕ್ಕೆ ಇದು ಒಂಥರ ಪರ್ಪಲ್, ಪಿಂಕ್ ಮಿಕ್ಸ್ ಪರ್ಪಲ್ ಅಂತಾರಲ್ಲ ಆ ಥರ ಸ್ಯಾರಿ ಇದು. ಸೊ ನನ್ನ ಫೇವ್ರೆಟ್ ಸ್ಯಾರಿ. ಆ್ಯಕ್ಚುಲಿ ಇದನ್ನೇ ನಾನು ವೆಡ್ಡಿಂಗ್ ಆನಿವರ್ಸರಿಗೆ ಹಾಕೊಳ್ಳೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ದು, ಬಟ್ ಬ್ಲೌಸು ಸ್ಟಿಚ್ ಮಾಡಿಸಿರ್ಲಿಲ್ಲ. ಇದಕ್ಕೇನು ಬ್ಲೌಸ್ ವರ್ಕ್ ಮಾಡಿಸಲ್ಲ ನಾನು, ಯಾಕೆಂದರೆ ಸ್ಯಾರಿನೇ ಫುಲ್ಲು ಗ್ರ್ಯಾಂಡಾಗಿರೋದ್ರಿಂದ ಬ್ಲೌಸು ಕೂಡ ವರ್ಕ್ ಮಾಡಿಸ್ಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ ಅಂತ ಅನ್ಕೊಂಡಿದ್ದೀನಿ. ಸಮ್ಟೈಮ್ಸ್ ಅನ್ಸುತ್ತೆ ಬ್ಲೌಸ್ ವರ್ಕ್ ಮಾಡ್ಸೋಣ ಅಂತೇಳಿ. ಇದಕ್ಕೆ ನಾನು ಕೊಟ್ಟಿರೋದು ಸ್ಯಾರಿ ಪ್ರೈಸ್ ಬಂದು ತ್ರೀ ತೌಸಂಡ್ ರುಪೀಸ್ ಇನ್ಸ್ಟಾಲ್ಗೆ ನಾನು ತೊಗೊಂಡಿರೋದು. ಸೊ ತುಂಬ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಇದೆಲ್ಲ ಅವರು ಚಿಕ್ಕಪೇಟೆಯಿಂದನೇ ತರೋದು, ಮೇ ಬಿ ಅಲ್ಲಿ ಇದೇ ಥರ ಕ್ವಾಲಿಟಿ ಎಲ್ಲ ಸಿಗುತ್ತೆ. ಸೊ ಕರೆಕ್ಟಾಗಿ ನಾವು ಚೆಕ್ ಮಾಡಿದ್ರೆ ಸಿಗುತ್ತೆ, ಬಟ್ ಇವ್ರ ಹತ್ರ ಸ್ಪೆಷಲಾಗಿ ನಾನು ತೊಗೊಳ್ಳೋದು ಕ್ವಾಲಿಟಿ ಚೆನ್ನಾಗಿರುತ್ತೆ. ಹಾಗಾಗಿ ನಾವು ಜಾಸ್ತಿ ಅಂಕಲ್ ಹತ್ರನೇ, ಸೀರೆ ಅಂಕಲ್ ಹತ್ರನೇ ತೊಗೊಳ್ಳೋವಂಥದ್ದು. ಇದೊಂದು ಸೀರೆ ತೊಗೊಂಡಿದ್ದೆ, ನಿಮ್ಮ ಜೊತೆ ಶೇರ್ ಮಾಡಿರಲಿಲ್ಲ ನಾನು ತೊಗೊಂಡಿರೋದನ್ನ. ಸೊ ಹೇಗಿದೆ ನನ್ನ ಸೀರೆ ಅಂತ ನನಗೆ ಕಮೆಂಟ್ ಮಾಡಿ ಆಯಿತಾ. ಸೊ ಬ್ಲೌಸ್ನ ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಸ್ಟಿಚ್ ಮಾಡ್ಸೋಣ ಆ ಥರ ಅಂದ್ಕೊಂಡಿದ್ದೀನಿ, ನೋಡೋಣ ಹೆಂಗೆ ಅದು ಪ್ಲ್ಯಾನ್ ಹೋಗುತ್ತೆ ಅಂತ. ನಾನೇ ಸ್ಟಿಚ್ ಮಾಡ್ಕೊಳ್ಳೋದಾ ಅಥವಾ ಕೊಡೋದಾ ಅಂತ ಹೇಳ್ಬಿಟ್ಟು ನಾನು ಹೇಳಿದ್ದೆ ನಿಮಗೆ. ಪ್ರಿಯಾಂಕಾ ಮನೆ ಹತ್ರ ಬ್ಲೌಸ್ ಕೊಟ್ಟಿದ್ದೆ, ಫಸ್ಟ್ ಒಂದು ಬ್ಲೌಸ್ನ ಚೆನ್ನಾಗಿ ಹೊಲ್ಕೊಟ್ಟಿದ್ರು ಅಂಥೇಳಿ. ಬಟ್ ಅದಾದಮೇಲೆ ನಾಲ್ಕು ಚೆನ್ನಾಗಿ ಹೊಲ್ಕೊಟ್ರಲ್ಲ ಅಂದ್ಬಿಟ್ಟು ನಾಲ್ಕು ಬ್ಲೌಸನ್ನು ಕೊಟ್ಟಿದ್ದೆ. ಆದರೆ ನಾಲ್ಕು ಬ್ಲೌಸ್ಗಳನ್ನ ಅವರು ಹಾಳು ಮಾಡಿಬಿಟ್ಟಿದ್ದಾರೆ. ಸಿಕ್ಕಾಪಟ್ಟೆ ಬೇಜಾರಾಯಿತು ನನಗೆ. ಅಮೌಂಟ್ ಕೊಡ್ತೀವಿ ಅದು ಪ್ರಶ್ನೆ ಬೇರೆ, ಬಟ್ ನಮಗೆ ಕರೆಕ್ಟ್ ಫಿಟ್ಟಿಂಗ್ ಅವ್ರು ಹೊಲ್ಕೊಟ್ಟಿಲ್ಲ ಅಂದರೆ ಎಷ್ಟು ಬೇಜಾರಾಗುತ್ತೆ. ಸೊ ಫಸ್ಟು ಹೊಲ್ಕೊಟ್ಟಿದ್ದ ಬ್ಲೌಸ್ ಮಾತ್ರ ತುಂಬ ಚೆನ್ನಾಗಿ ಫಿಟ್ಟಿಂಗ್ ಆಗಿ ಹೊಲ್ಕೊಟ್ಟಿದ್ರು. ನಾನು ಅದಕ್ಕೆ ನೋಡಿ ಇಂಪ್ರೆಸ್ ಆಗ್ಬಿಟ್ಟು ನಾನೇನು ಮಾಡಿದೆ, ನಾಲ್ಕು ವರ್ಕ್ ಮಾಡಿಸಿಟ್ಟಿದ್ನಲ್ಲ ಅದನ್ನು ಕೊಟ್ಬಿಟ್ಟೆ. ಸೊ ಅದರಲ್ಲಿ ಮೂರು ಓಕೆ ಓಕೆ ಹಾಕೊಳ್ಬೋದು. ಅದೇ ಅನ್ಕೊಂಡೆ ನಾನು ಯಾವುದು ವರ್ಕ್ ಚೆನ್ನಾಗಿದೆ ಅಂತ ಖುಷಿಯಾಗಿರ್ತೀನಲ್ಲ, ಅದೇ ಸ್ಟಿಚಿಂಗ್ ಪ್ರಾಬ್ಲಮ್ ಆಗಿದೆ. ಏನು ಮಾಡೋಕ್ಕಾಗಲ್ಲ, ನಾನೇ ಒಂದಿಷ್ಟು ಆಲ್ಟ್ರೇಷನ್ ಮಾಡ್ಕೊಂಡು ನೋಡ್ಕೊಳ್ಳೋಣ ಅಂದ್ಕೊಂಡು ಸುಮ್ಮನೆ ಅದೇ ಇನ್ನು ಕೊಡಬಾರ್ದು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಕೊಡೋದಿಲ್ಲ ಇನ್ನು ಅವ್ರಿಗೆ, ಚೆನ್ನಾಗಿ ಹೊಲ್ದಿಲ್ಲ ಈ ಸಲ. ನಾಲ್ಕು ಬ್ಲೌಸ್ಗಳು ಚೆನ್ನಾಗಿ ಹೊಲ್ದಿಲ್ಲ ನಂದು.
ತೋರಿಸ್ತೀನಿ, ಆದರೆ ಬೆಳಿಗ್ಗೆ ತೋರಿಸ್ತೀನಿ, ಇವಾಗ ಆಗಲ್ಲ, ಟಯರ್ಡ್ ಆಯಿತು. ನಾನು ಆ ಚೇರು ಅಲ್ಲಿ ತೆಗೆದಿಟ್ಟಿದ್ದೆ ಅಂತ ಹೇಳಿದ್ನಲ್ಲ, ಸೊ ಎರಡು ನಾಲ್ಕು ಚೇರು ತೆಗೆದಿಟ್ಟಿದ್ದು. ಸೊ ಇದು ಬಂದ್ಬಿಟ್ಟು ನೋಡಿ ಈ ಥರ ಚೇರು. ಸೊ ಇದು ಬಂದು ಎರಡು ಚೇರಿಗೆ ಫೈವ್ ಫಿಫ್ಟಿ, ನಾಲ್ಕು ಚೇರಿಂದ ತೌಸಂಡ್ ಹಂಡ್ರೆಡ್ ರುಪೀಸ್ ಅಂತ ಹೇಳಿದ್ರು. ಸೊ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಇದಾಗಿದೆ, ಫ್ಲೆಕ್ಸಿಬಲ್, ಒಂಥರ ಸ್ಟ್ರಾಂಗ್ ಆಗಿದೆ ಅದು. ಸೊ ಹಂಗಾಗಿ ಏನಂದರೆ ಇವಾಗ ಇಲ್ಲಿ ಹಾಲಲ್ಲಾದರೆ ಸೋಫಾಗಳಲ್ಲೆಲ್ಲ ಕುತ್ಕೋತೀವಿ, ಬಟ್ ರೂಮ್ಗೆಲ್ಲ ಕುತ್ಕೊಳ್ಳೋದು ಇದೆಲ್ಲ ಮಾಡೋದು ಅಂತಂದರೆ ಮಂಚದ ಮೇಲೇ ಕುತ್ಕೊಳ್ಬೇಕು. ಸೊ ಹಂಗಾಗಿ ರೂಮ್ಗೆ ಹಾಕ್ಕೊಳ್ಳೋಣ, ಏನಾದರೂ ಒಂದು ಗ್ರಾಸ್ ಮ್ಯಾಟ್ ಥರ ಹಾಕ್ಬಿಟ್ಟು ರೂಮಲ್ಲಿ ಈ ಕಡೆ ಸ್ವಲ್ಪ ಜಾಗ ಇದೆ, ಮಂಚ ಆ ಕಡೆ ಇರೋದ್ರಿಂದ ಸ್ವಲ್ಪ ಈ ಕಡೆಗೆ ಏನಾದರೂ ಚೇರ್ ಥರ ಹಾಕೊಳ್ಳೋಣ, ಮತ್ತು ಎಲ್ಲಾದರೂ ರೆಡಿ ಆಗುವಾಗಲೂ ಕೂಡ ನಾವು ಕುತ್ಕೊಂಡು ಆರಾಮಾಗಿ ರೆಡಿ ಆಗ್ಬೋದು ಅಂತ ಹೇಳ್ಬಿಟ್ಟು ನಾನು ಪ್ಲ್ಯಾನ್ ಮಾಡಿ ತರಿಸ್ಕೊಂಡಿದ್ದೆ. ಮತ್ತು ಇನ್ನೊಂದು ನನ್ನ ಮಗನಿಗೆ ಈ ಕಡೆ ಒಂದು ಸ್ಟಡಿ ಟೇಬಲ್ ಥರ ಮಾಡ್ಸೋಣ. ಈಗ ಫೋಲ್ಡೇಬಲ್ ಬರುತ್ತೆ ನೋಡಿ, ಬೇಕಾದಾಗ ತೆಗೆದಿಟ್ಕೊಳ್ಳೋದು, ಬೇಡ ಅಂದಾಗ ಕ್ಲೋಸ್ ಮಾಡೋದು, ಚಿಲ್ಕ ಥರ ಬರುತ್ತೆ ಅದು. ಸೊ ಲಾಕ್ ಥರ ಬರುತ್ತೆ ಅದು. ಆ ಥರ ಏನಾದರೂ ಮಾಡಿಸಿದ್ರೆ ಅವ್ನು ಕುತ್ಕೊಂಡು ಓದ್ಕೊಳ್ಳೋದಕ್ಕೂ ಆಗುತ್ತೆ. ಮತ್ತು ಒಂದು ನನ್ನ ಮಿಷಿನ್ಗೂ ಕೂಡ ಬೇಕಿತ್ತು, ಮತ್ತು ಕಿಚನಲ್ಲೂ ಒಂದಿದ್ರೆ ಓಕೆ, ಕಿಚನಲ್ಲೂ ಕೂಡ ಇರಲಿ, ಏನಾದರೂ ಕೆಲಸ ಮಾಡ್ತಾ ಮಾಡ್ತಾ ಟಯರ್ಡ್ ಆದರೆ ಹೋಗಿ ಕುತ್ಕೊಳ್ಳೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿ ನಾಲ್ಕು ಚೇರ್ನ ತೊಗೊಂಡಿದ್ದೀನಿ. ಸೊ ಹೆಂಗಿದೆ ಅಂತ ಕಮೆಂಟ್ ಮಾಡಿ. ಈ ಚೇರನ್ನು ನಾನು ಕುರುಬ್ರಳ್ಳಿಯಿಂದ ಈ ಥರ ತಲೆ ಮೇಲೆ ಇಟ್ಕೊಂಡು ಬಂದಿದ್ದೀನಿ. ಅಂತೂ ನಾಲ್ಕು ಚೇರು ಎತ್ಕೊಂಡ್ ಬಂದ್ಬಿಡೋಣ ಅಂತೇಳಿ ಅನ್ಕೊಂಡ್ವಿ. ಆಮೇಲೆ ಎತ್ಕೊಂಡು ನೋಡಿದೆ ಅಲ್ಲಿ ನನಗೆ ಸಖತ್ ವೆಯ್ಟ್ ಅನ್ಸ್ಬಿಡ್ತು. ಅಪ್ಪ ನನ್ನ ಕೈಲಿ ಆಗಲ್ಲಪ್ಪ, ನಾನು ಎರಡೇ ಚೇರ್ ತೊಗೊಳ್ತೀನಿ ಅಂತ ಹೇಳ್ಬಿಟ್ಟು ಸೊ ಎರಡು ಚೇರ್ ತೊಗೊಂಬಂದಿದ್ದೀನಿ. ಎರಡು ಚೇರ್ ಅಲ್ಲೇ ಇದೆ ಬ್ಲ್ಯಾಕ್ ಕಲರ್ದು, ಅದು ಇನ್ಯಾವಾಗಾದರೂ ಹೋದಾಗ ತೊಗೊಂಡು ಬರಬೇಕು. ಸೊ ತೊಗೊಂಬಂದಾಗ ತೋರಿಸ್ತೀನಿ ಅದನ್ನು. ಕ್ವಾಲಿಟಿ ಮಾತ್ರ ಅಲ್ಲಿ ಯೂಸ್ ಮಾಡ್ತಾ ಇದ್ದಾರೆ, ನಮ್ಮ ಅಕ್ಕ ಬಾವ ಮನೆಯಲ್ಲಿ ಯೂಸ್ ಮಾಡ್ತಾ ಇದ್ದಾರೆ, ಚೆನ್ನಾಗಿದೆ. ಅದು ನೋಡ್ಬಿಟ್ಟೆ ಇಷ್ಟ ಆಗಿ ನಾನು ತೊಗೊಳ್ಳೋಣ, ಯಾಕೆಂದರೆ ಎರಡು ಚೇರಿಗೆ ಫೈವ್ ಫಿಫ್ಟಿ ಅಂದರೆ ಆರಾಮಾಗಿ ಕೊಡ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ಇದಕ್ಕಿಂತ ಕಮ್ಮಿ ಕೊಡ್ಬೋದಾ ಅಂಥೇಳಿ ನೀವು ಹೇಳಿ ಆಯಿತಾ. ಸೊ ಇಷ್ಟೇ ಹೋದೆ, ಅಲ್ಲಿ ಹೋಗ್ಬಿಟ್ಟು ಅದೇ ಐಬ್ರೋ ಮಾಡಿಸ್ಕೊಂಡೆ. ನನ್ನ ಫ್ರೆಂಡ್ ಮನೆಗೆ ಹೋಗಿ ಸೀರೆನ ಕೊಟ್ಬಿಟ್ಟು ಆ ಸೀರೆನ ತೊಗೊಂಡು ಅಲ್ಲಿಂದ ಸ್ವಲ್ಪ ಬೀಡ್ಸ್ ತೊಗೋಬೇಕಾಗಿತ್ತು, ಕುಚ್ಚು ಬೀಡ್ಸ್, ಅದನ್ನೆಲ್ಲ ತೊಗೊಂಡು ಐಬ್ರೋ ಮಾಡಿಸ್ಕೊಂಡು ಆಮೇಲೆ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಚೇರ್ ಎತ್ಕೊಂಡು ಮನೆಗೆ ಬಂದಿದ್ದಾಯಿತು. ಇಷ್ಟೇ ಇವತ್ತು. ಈಗ ಇಷ್ಟು ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಮೇಲ್ಗಡೆ ಅತ್ತೆ ಮಾವ ಮನೆಗೂ ಕೂಡ ಹೋಗಲಿಲ್ಲ, ಅವ್ರಿಗೆ ಗೊತ್ತೇ ಇಲ್ಲ ನಾವು ಹೋಗಿರೋದಲ್ಲಿ. ಬೇಗ ಲೇಟ್ ಆಯ್ತಲ್ಲ ಅಂದ್ಬಿಟ್ಟು ಬಂದ್ಬಿಟ್ವಿ. ಅವ್ರ ಮನೆಗೆ ಹೋದಾಗಲೇ ಎಂಟು ಮುಕ್ಕಾಲು ಆಗ್ಬಿಟ್ಟಿತ್ತು. ಸೊ ಲೇಟ್ ಆಯ್ತಲ್ಲ ಅಂದ್ಬಿಟ್ಟು ಬಂದ್ಬಿಟ್ವಿ ಅಷ್ಟೇ. ಸೊ ಊಟ ಎಲ್ಲ ಆಯ್ತು. ಇವಾಗ ಇನ್ನೇನು ಸ್ಲೀಪಿಂಗ್ ಟೈಮ್. ಸೊ ಇವತ್ತು ವ್ಯಾಲೆಂಟೈನ್ಸ್ ಡೇ ಆಗಿರೋದ್ರಿಂದ this Valentine's Day
Is celebrated by
silk.
Soul.
Thank you so much papa. Silk ಚಾಕ್ಲೇಟ್ನ ನನಗೆ, ನನ್ನ ಮಗನಿಗೆ, ನನ್ನ ಹಸ್ಬೆಂಡ್ ಮೂರು ಜನಕ್ಕೂ ತಗೊಂಡು ಬಂದಿದ್ದಾರೆ. ಸೊ ನಿನ್ನೆಯಿಂದ ಕೇಳ್ತಾ ಇದ್ದೆ, ತಗೊಂಡು ಬಂದು ಕೊಟ್ಟಿದ್ದಾರೆ ಫೈನಲಿ. ಪುಲ್ ಮಾಡೋದನ್ನ ಏನು ನೋಟ್ ಬರ್ದಿದ್ದಾರೆ
ಇಟ್ಕೋ ಗಟ್ಟಿಗೆ ಬಟ್ ಬಾರು ಇಲ್ಲ ಹೇಳು.
ಇಟ್ಕೊಂಡಿದ್ದೀನಲ್ವ, ಕಿತ್ತಾಕ್ಬಿಟ್ಟಿಲ್ಲ ಬಿಡು, ಹಂಗಲ್ಲ.
ಆ
ಅಷ್ಟು ಮಾಡೋಕ್ಕೂ ಕಷ್ಟ ನನ್ನ ಮಗನಿಗೆ. ನೋಡಿ, ಏನು ನೋಟ್ ಬರ್ದಿಲ್ಲ ಪಾಪ, ಬರಿಬೇಕಲ್ವ ಪಾಪ?
I love you ಅಂತ.
ಬರೀ ನನಗೆ ಮಾತ್ರನಾ? ಆ ಮತ್ತೆ ಅವನಿಗೂ ಹೇಳ್ಬೇಕಲ್ವಾ?
ಹ್ಞೂ,
ಹ್ಮ್ ಹೇಳು.
ಅವನಿಗೂ ಸಹ.
ನೋಡಿ, ಏನಾದರೂ ನೋಟ್ ಬರ್ದು ಕೊಟ್ಟಿದ್ರೆ ಚೆನ್ನಾಗಿರ್ತಾ ಇತ್ತು, ಬಟ್ ನೋಟ್ ಬರ್ಕೊಟ್ಟಿಲ್ಲ. ಹಿಂಗೆ ಹೇಳ್ಕೊಳ್ಳಿ, ಮೂರು ಜನ ಫೋಟೋ ತಕ್ಕೊಳ್ಳೋಣ ಆಯ್ತಾ? ಸೊ ಎಲ್ಲರಿಗೂ once again happy Valentine's Day. ಎಲ್ಲರೂ ಅವರ ಲೈಫಲ್ಲಿ ಖುಷಿ ಖುಷಿಯಾಗಿರಿ, ಹೆಚ್ಚು ಪ್ರೀತಿ ಮಾಡಿಕೊಂಡು, ಪ್ರೀತಿ ಏನು ಹೇಳ್ತಾರೆ,
ಹ್ಞೂ, ಎಕ್ಸ್ಪ್ಲೇನ್ ಎಕ್ಸ್ಪ್ಯಾಂಡ್ ಮಾಡಿ.
ಆ ಹೌದಾ, ಹೆಚ್ಚು ಪ್ರೀತಿ ಮಾಡಿಕೊಂಡು ನಿಮ್ಮ ಲೈಫಲ್ಲಿ ಖುಷಿ ಖುಷಿಯಾಗಿರಿ ಅಷ್ಟೇ ಆಯ್ತಾ?
ಹ್ಞೂ,
Good night. ಇವಾಗ ಬೆಳಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ತೋರಿಸ್ತೀನಿ ಅದು ಬ್ಲೌಸ್ ಎಲ್ಲ ಹೆಂಗೆ ಹಾಳು ಮಾಡಿದ್ದಾರೆ ನಂದು ಅಂತೇಳಿ ಖುಷಿ ಖುಷಿಯಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಆಯ್ತಾ? ಇವಾಗ ಗುಡ್ ನೈಟ್ ಎಲ್ಲರಿಗೂ. Happy Valentine's Day.
thank you.
ತೊಳ happy Valentine's Day.
Mm-hmm.
ನನಗೆ ತಿನ್ನಿಸ್ತೀರಾ? ಕಿತ್ಕೊಂಡೇ ಬಿಟ್ಟ ನಾನು. ಹ್ಞೂ ಹಾಂ ನನಗೆ ನಾ ಹಾರ್ಟ್ ಓಪನ್ ಮಾಡಿಲ್ಲ, ಹಾರ್ಟ್ನ ಬೆಳಗ್ಗೆ ತಿಂತೀನಿ ಆಯಿತಾ? ಹ್ಞೂ ಆಫ್ ಮಾಡಿ. ಮತ್ತು ವ್ಲಾಗೇನು ನಾನು ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ಇದು ಬಂದುಬಿಟ್ಟು ಸಂಡೇ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ. ಸಂಡೇ ಯೂಶ್ವಲಿ ಎಲ್ಲರೂ ಮನೇಲಿ ಇರೋದ್ರಿಂದ ಮತ್ತು ಅವನಿಗೆ ಓದಿಸೋದು ಇರೋದ್ರಿಂದ ನನಗೆ ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋಕೆ ಆಗ್ತಾಯಿಲ್ಲ ಇವಾಗ. ಹಾಗಾಗಿ ಆಗ ಆಗೊಂದು ಈಗೊಂದು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ ತೊಗೊಂಡಿರ್ತೀನಲ್ಲ, ಅದನ್ನು ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಸಂಡೇ ಬಂದುಬಿಟ್ಟು ಪೆಪ್ಪರ್ ಚಿಕನ್ ಮಾಡಿ ಬಿರಿಯಾನಿ ಮಾಡಿದ್ದೆ. ನನ್ನ ಮಗ ಹಂಗೂ ಸಾಂಬಾರು ಮಾಡೋದಕ್ಕೆ ಹೇಳ್ತಾ ಇದ್ದ, ಬಟ್ ಸಾಂಬಾರು ಮಾಡೋಷ್ಟು ಪೇಷನ್ಸ್ ಇರಲಿಲ್ಲ ನನಗೆ. ಸೊ ಹಾಗಾಗಿ ಇಲ್ಲಪ್ಪ ಟ್ಯೂಸ್ಡೇ ಆದರೆ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಜಸ್ಟ್ ಬಿರಿಯಾನಿ ಮತ್ತು ಪೆಪ್ಪರ್ ಚಿಕನ್ ಎರಡು ಮಾಡಿದ್ವಿ. ಮಾಡಿಬಿಟ್ಟು ಆಮೇಲೆ ಎಲ್ಲರೂ ಮನೆಯವರೆಲ್ಲ ಕೂತ್ಕೊಂಡು ಒಟ್ಟಿಗೆ ತಿಂದಿದ್ದಾಯಿತು ಅಷ್ಟೇ. ಅಷ್ಟೇ ಕ್ಲಿಪ್ಪಿಂಗ್ಸ್ನೇ ನಾನು ತೊಗೊಂಡಿದ್ದಂಥದ್ದು, ಮತ್ತು ಏನು ಜಾಸ್ತಿ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಳಕ್ಕೆ ಹೋಗಿಲ್ಲ. ಬಿರಿಯಾನಿನೆಲ್ಲ ಆದರೆ ನನ್ನ ಹಸ್ಬೆಂಡ್ ತಿನ್ನೋದಿಲ್ಲ ಅವರು, ಮತ್ತು ಈ ಗ್ರೇವಿ ಥರ ಮಾಡಿದ್ರು ಕೂಡ ತಿನ್ನೋದಿಲ್ಲ ಚಿಕನ್ನು. ಈ ಥರ ಏನಾದರೂ ಫ್ರೈ, ಪೆಪ್ಪರ್ ಫ್ರೈ ಆ ಥರದ್ದೆಲ್ಲ ಮಾಡಿಕೊಟ್ರೆ ತಿಂತಾರೆ, ಕಬಾಬು ಆ ಥರ ಎಲ್ಲ ಆದರೆ. ಸೊ ಹಾಗಾಗಿ ಅವ್ರಿಗೋಸ್ಕರ ಅಂಥೇಳಿ ನಾವು ಈ ಥರ ಏನಾದ್ರು ಬೇರೆ ವೆರೈಟಿ ಮಾಡಬೇಕಷ್ಟೇ. ಅದು ಬಿಟ್ಟರೆ ನನಗೆ ಬಿರಿಯಾನಿಗೆ ಏನು ಹೇಳ್ತಾರೆ, ಗ್ರೇವಿ ಇದ್ದರೆ ತುಂಬ ಇಷ್ಟಪಡ್ತೀನಿ ಮೊಸರು ಬಜ್ಜಿಗಿಂತ. ಬಟ್ ಅವತ್ತು ಗ್ರೇವಿ ಇರಲಿಲ್ವಲ್ಲ ಅಂತ ಹೇಳ್ಬಿಟ್ಟು ಮೊಸರು ಬಜ್ಜಿ ಹಾಕ್ಕೊಂಡು ಎಲ್ಲರೂ ಕುತ್ಕೊಂಡು ಊಟ ಮಾಡಿದ್ವಿ ಅಷ್ಟೇ. ಕ್ಲಿಪ್ಪಿಂಗ್ಸ್, ಸಂಡೇ ಕ್ಲಿಪ್ಪಿಂಗ್ಸ್ ನಾವು ತೊಗೊಂಡಿದ್ದು.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಕುರುಬ್ರಳ್ಳಿಯಿಂದ ಬಂದಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಅಲ್ಲಿ ಚೇರೆಲ್ಲ ಇಟ್ಕೊಂಡು ಬಂದಿದ್ನಲ್ಲ, ಸೊ ಫುಲ್ ಪೇಯ್ನ್ ಆ ಥರ ಆಗ್ಬಿಟ್ಟಿತ್ತು ನನಗೆ. ಹೆಂಗಪ್ಪ ಅಂತ ಹೇಳಿದ್ರೆ ಫುಲ್ ಶೋಲ್ಡರ್ ಪೇಯ್ನ್ ಆ ಥರ. ಮತ್ತು ಕೈ ಹಿಂಗೆ ಹಿಡ್ಕೊಂಡು ಬಂದಲ್ಲ, ಅವ್ರು ಹಂಗೂ ಹಸ್ಬೆಂಡ್ ಹೇಳ್ತಾಯಿದ್ರು ನಾಲ್ಕು ಚೇರ್ ತಗೋ ಅಂತ ಹೇಳ್ಬಿಟ್ಟು. ಸೊ ಇಲ್ಲ ಇಲ್ಲ ನಾನು ಎರಡೇ ಚೇರ್ ತೊಗೊಳೋದು ಅಂಥೇಳಿ ಎರಡು ಚೇರ್ ತೊಗೊಂಬಂದೆ. ಆ ಎರಡು ಚೇರ್ನ ಎತ್ಕೊಂಡ್ಬರೋದು ಕಷ್ಟ ಆಯಿತು.
ನೋಡೋಣ, ಇವತ್ತೇನಾದ್ರು ಮೀಟಿಂಗ್ ಇದೆ ಅಲ್ವಾ, ಸಂಜೆ ಬರುವಾಗ ಹಾಗೆ ಗಾಡಿ ಮೇಲೆ ಇಟ್ಕೊಂಡು, ಅವತ್ತೇ ಟ್ರೈ ಮಾಡಿದ್ರು ಗಾಡಿ ಮೇಲೆ ಇಟ್ಕೊಂಡು ಬರೋಕ್ಕಾಗತ್ತಾ ಅಂತ. ಸೊ ಬರ್ಬೋದು ಅಂತೇಳಿ ಹೇಳ್ತಾ ಇದ್ರು, ಗೊತ್ತಿಲ್ಲ. ತೊಗೊಂಡು ಬಂದರೆ ಇವತ್ತು ತೊಗೊಂಡು ಬರ್ತಾರೆ ನಾ ಇನ್ನೆರಡು ಚೇರ್ಗಳು. ಸೊ ಹಾಗಾಗಿ ನಾನು ಮತ್ತೆ ನಿನ್ನೆ ಇದು ಚಿಕನ್ ಎಲ್ಲ ತೊಗೊಂಡು ಬಂದಿದ್ರು. ಸೊ ಅದರದ್ದು ಪ್ರಿಪ್ರೇಷನ್ ಮಾಡಬೇಕಿತ್ತು. ಹಾಗಾಗಿ ನಿನ್ನೆ ಎಲ್ಲ ಏನು ಕಬಾಬೆಲ್ಲ ಮಾಡಲಿಲ್ಲ ನಾನು, ಜಸ್ಟ್ ಬಿರಿಯಾನಿ ಮಾಡಿಬಿಟ್ಟು ಪೆಪ್ಪರ್ ಫ್ರೈ ಮಾಡಿಬಿಟ್ಟಿದ್ದೆ ಅಷ್ಟೇ. ಮತ್ತು ವ್ಲಾಗ್ ಏನು ಮಾಡಲಿಲ್ಲ. ನನ್ನ ಮಗನಿಗೆ ಓದಿಸೋದಿರುತ್ತೆ, ಮತ್ತು ಆ ಮನೆ ಕೆಲಸ ಜೊತೆಗೆ ಆದಷ್ಟು ಪೇಯ್ನ್ ಇದ್ದಿದ್ದರಿಂದ ನಾನು ವ್ಲಾಗ್ ಮಾಡಲಿಲ್ಲ. ಸೊ ಹಾಗಾಗಿ ನಿಮ್ಗೆ ಹೇಳಿದ್ದೆ ನನ್ನ ಬ್ಲೌಸ್ ಸ್ಟಿಚ್ ಮಾಡಿಸಿದ್ದೀನಿ, ಅದು ಹಾಳು ಮಾಡಿದ್ದಾರೆ ಅಂತೇಳಿ. ಸೊ ಅದನ್ನು ಶೇರ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಸೊ ಹಾಗಾಗಿ ತೊಗೊಂಡು ಬಂದೆ. ಒಟ್ಟು ನಾನು ನಾಲ್ಕು ಬ್ಲೌಸ್ಗಳನ್ನ ಕೊಟ್ಟಿದ್ದು. ಆ್ಯಕ್ಚುಲಿ ಅಂದರೆ ನನ್ನ ಬ್ಲೌಸ್ಗಳನ್ನ ನಾನೇ ಸ್ಟಿಚ್ ಮಾಡ್ಕೊಳ್ತೀನಿ. ಸೊ ನಾರ್ಮಲ್ ಬ್ಲೌಸ್ಗಳಿದ್ರೆ ಸ್ಟಿಚ್ ಮಾಡ್ಕೊಳ್ತೀನಿ. ಈ ಥರ ಬೀಡ್ಸ್ ಇರುವಾಗ ಏನು ಗೊತ್ತಾ, ಅದು ಸ್ವಲ್ಪ ಫಿನಿಶಿಂಗ್ ಕೊಡೋಕ್ಕೆ ನನಗೆ ಕಷ್ಟ ಆಗುತ್ತೆ, ನನ್ನ ಮಿಷಿನಲ್ಲಿ ಫಿನಿಶಿಂಗ್ ಕೊಡೋಕ್ಕೆ ಕಷ್ಟ ಆಗುತ್ತೆ. ಹಂಗಾಗಿ ನಾನು ಈ ಥರ ವರ್ಕ್ ಮಾಡಿಸಿರೋದನ್ನು ನಾನು ಬೇರೆ ಯಾರಿಗಾದ್ರೂ ಸ್ಟಿಚಿಂಗ್ ಕೊಡ್ತಾಯಿದ್ದೆ. ಸೊ ಇಲ್ಲಿ ಒಂದು ಕಡೆ ಕುರುಬಳ್ಳಿ ಕಡೆ ಕೊಡ್ತಾಯಿದ್ದೆ, ಅವ್ರು ಚೆನ್ನಾಗಿ ಮಾಡ್ಕೊಡ್ತಾಯಿದ್ರು. ಬಟ್ ಅವ್ರೇನೋ ಮದುವೆ ಬ್ಲೌಸ್ಗಳನ್ನ ಆರ್ಡ್ರ್ ತೊಗೊಂಡಿದ್ದಾರಂತೆ. ಸೊ ಹಾಗಾಗಿ ಅವರು ತುಂಬ ಬ್ಯುಸಿ ಇರೋದ್ರಿಂದ ಸ್ಟಿಚ್ ಮಾಡಲ್ಲ. ಮತ್ತು ಇದು ಇನ್ನು ಒಂದು ಬ್ಲೌಸ್ನ ನಾನು ಮೇಘನಾ ಮನೆ ಗೃಹ ಪ್ರವೇಶದಲ್ಲಿ ಕೊಟ್ಟಿದ್ದೆ, ಅದನ್ನು ಚೆನ್ನಾಗಿ ಹೊಲ್ಕೊಟ್ಟಿದ್ರು ನನಗೆ. ಸೊ ಹಂಗಾಗಿ ನಾನು ಚೆನ್ನಾಗಿ ಹೊಲ್ಕೊಟ್ಟಿದಾರಲ್ವಾ ಅಂದ್ಬಿಟ್ಟು ಅವರಿಗೆ ಕೊಟ್ಟೆ. ಹೆಂಗೂ ಹೊಲ್ಕೊಟ್ಟಿದಾರಲ್ಲ ಅದನ್ನೇ ನೀಟಾಗಿ ಹೊಲ್ಕೊಡ್ತಾರೆ ಅಂದ್ಬಿಟ್ಟು ಕೊಟ್ಟಿದ್ದಂಥದ್ದು. ಅವಾಗ ಒಂದೇ ಒಂದು ಬ್ಲೌಸ್ ಕೊಟ್ಟಿದ್ದೆ. ಅದಾದಮೇಲೆ ನಾಲ್ಕು ಬ್ಲೌಸ್ ಕೊಟ್ಟರೆ ಪೂರ್ತಿ ನಾಲ್ಕು ಬ್ಲೌಸ್ನು ಹಾಳು ಮಾಡಿಟ್ಟಿದ್ದಾರೆ. ತುಂಬಾ ಬೇಜಾರಾಯಿತು ನನಗೆ. ಸೊ ಅವರು ಹಂಗೂ ಅಮೌಂಟು ಸ್ವಲ್ಪ ಕಮ್ಮಿ ಮಾಡಿ ಅಂತ ಅಂದಾಗ, ಇಲ್ಲ ಇಲ್ಲ ಫಸ್ಟ್ ಬ್ಲೌಸ್ ಅಂತ ಕಮ್ಮಿ ಮಾಡಿಕೊಟ್ಟಿದ್ದು, ಎಲ್ಲ ಬ್ಲೌಸ್ ಮಾಡ್ಕೊಡೋಕ್ಕಾಗಲ್ಲ ಹಾಗೆ ಹೀಗೆ ಅಂತ ಮಾತಾಡಿದ್ರು. ಆದರೂ ಹೋಗ್ಲಿ ಬಿಡು, ಚೆನ್ನಾಗಿ ಹೊಲ್ಕೊಡ್ತಾರಲ್ವ ಅಂದ್ಬಿಟ್ಟು ನಾನು ಕೊಟ್ಟೆ ಪ್ರೈಸ್ನ. ಅವ್ರು ಎಷ್ಟು ಹೇಳಿದ್ರು ಅಷ್ಟೇ ಅಮೌಂಟೇ ಕೊಟ್ಟಿದ್ದೀನಿ. ಬಟ್ ನನಗೆ ಹೊಲ್ಕೊಡುವಾಗ ಅವರು ಚೆನ್ನಾಗಿ ಹೊಲ್ಕೊಟ್ಟಿಲ್ಲ, ಅದೇ ಬೇಜಾರಾಗಿದ್ದು. ಫೋನ್ ಮಾಡಿ ಮಾತಾಡ್ಬೋದಾಗಿತ್ತು ಅವ್ರಿಗೆ, ಬಟ್ ಕೊಟ್ಟಿರೋದು ನನ್ನ ತಪ್ಪು. ಸೊ ಹಂಗಾಗಿ ಮಾತಾಡಿದ್ರು ಈಗ ಏನು ಪ್ರಯೋಜನ ಇಲ್ಲ. ಸುಮ್ಮನೆ ಇಲ್ಲಿಂದ ನಾನು ಮತ್ತೆ ಅಲ್ಲಿಗೆ ತೊಗೊಂಡೋಗಿ ಅದನ್ನು ಆಲ್ಟ್ರೇಷನ್ ಮಾಡಿಸ್ಕೊಂಡು ಎತ್ಕೊಂಬರೋಕ್ಕೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಸುಮ್ಮನೆ ಆಗ್ಬಿಟ್ಟೆ, ಇನ್ಯಾವುದು ಕೊಡಬಾರ್ದು ಅವ್ರ ಹತ್ರ ಅಂಥೇಳಿ. ಸೊ ಬ್ಲೌಸ್ ನೋಡ್ಬೋದು ಈ ರೀತಿ ಸ್ಟಿಚ್ ಸ್ಟಿಚಿಂಗ್ದೆಲ್ಲ ಓಕೆ, ನಾನೇನು ಸ್ಟಿಚಿಂಗ್ದು ಪ್ರಾಬ್ಲಮ್ ಆ ಥರ ನಾನು ಹೇಳಲ್ಲ, ಯಾಕೆಂದರೆ ನೀಟಾಗಿ ಓವರ್ಲಾಕ್ ಎಲ್ಲ ಮಾಡಿ ಸ್ಟಿಚ್ ಎಲ್ಲ ಹಾಕ್ಕೊಟ್ಟಿದ್ದಾರೆ. ಅದು ಸಿಂಗಲ್ ಸ್ಟಿಚ್ ಹಾಕಿದ್ದಾರೆ, ನಾನಾದರೆ ಡಬಲ್ ಸ್ಟಿಚ್ ಹಾಕ್ಕೊಳ್ತೀನಿ ಸ್ಲೀವ್ಸಿಗೆ ಅದಕ್ಕೆಲ್ಲ. ಸೊ ಈ ಥರ ಓವರ್ಲಾಕ್ ಎಲ್ಲ ಮಾಡಿ ಹಾಕ್ಕೊಟ್ಟಿದ್ದಾರೆ. ಬಟ್ ಮೇನ್ ಪ್ರಾಬ್ಲಮ್ ಇರೋದೇನು ಗೊತ್ತಾ, ನಮಗೆ ಫಿಟ್ಟಿಂಗಲ್ಲಿ ಪ್ರಾಬ್ಲಮ್ ಬರುತ್ತೆ.
ನೋಡ್ಬೋದು, ಈ ಒಂದು ಡಿಸೈನ್ನ ಮಾಡಿದೆ. ಇದಕ್ಕೆ ಕುಂದನ್ ಏನಾದರೂ ಅಂಟಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸೊ ಈ ಒಂದು ಡಿಸೈನ್ ಮಾಡಿಸಿದೆ. ಇದು ಬಂದ್ಬಿಟ್ಟು ನನ್ನ ಹತ್ರ ರೆಡ್ ಕಲರ್ ಒಂದು ಸ್ಯಾರಿ ಇದೆ. ಸೊ ಆ ಸ್ಯಾರಿಗೆ ಮ್ಯಾಚಿಂಗ್ ಬ್ಲೌಸ್ ಇದು. ಸೊ ಹಾಗಾಗಿ ಇದನ್ನು ಇದು ಮಾಡಿಸಿದ್ದು. ಮೇಯ್ನ್ ಪ್ರಾಬ್ಲಮ್ ನನಗೆ ಎಲ್ಲಾಗಿರೋದು ಅಂದರೆ, ಸೊ ಏನು ಆ ಫ್ರಂಟಲ್ಲಿ ಡಾಟ್ ಇರ್ತಾರಲ್ಲ, ಸೊ ಆ ಡಾಟ್ ಏನಿದೆ ಆ ಡಾಟ್ ಈ ಬ್ಲೌಸ್ಗಿಂತ ಈ ಬ್ಲೌಸಲ್ಲಿ ಚೆನ್ನಾಗಿ ಗೊತ್ತಾಗತ್ತೆ. ಸೊ ಹಾಗಾಗಿ ಆ ಡಾಟ್ಸ್ ಏನಿದೆ ಅಲ್ಲ, ಆ ಡಾಟ್ಸ್ನ ನೋಡ್ಬೋದು. ಆ ಡಾಟ್ಸ್ ಎಲ್ಲಿದೆ ಅಂತ ಹೇಳಿದ್ರೆ ಈ ಇದರಲ್ಲಿ ಫ್ರಂಟಲ್ಲಿ ಬ್ಲೌಸ್ಗಳಿಗೆ ಡಾಟ್ ಕೊಡ್ತಾರೆ. ಸೊ ನೋಡ್ಬೋದು, ಈ ಒಂದು ಡಾಟ್ ಏನಿದೆ ಅದು ನೆಕ್ಕಿಗೆ ನಿಯರೆಸ್ಟ್ ಇದೆ. ಆ ಏನು ನೆಕ್ ಶೇಪ್ ಕೊಡ್ತೀವಲ್ವ, ಅದು ಆ್ಯಕ್ಚುಲಿ ಈ ಡಾಟ್ ಏನಿದೆ ಅಲ್ಲ ಅದು ಇಲ್ಲಿ ಬರಬೇಕು, ಇಲ್ಲಿಗೆ ಬರಬೇಕು ಡಾಟ್. ಅದೇನಾಗಿದೆ ಅಂದರೆ ನೋಡ್ಬೋದು ನೀವು. ಸೊ ಕಾಣಿಸ್ತಾ ಇದೆ ಅನ್ಕೊಳ್ತೀನಿ. ಈ ನೋಡಿ, ಈ ಡಾಟ್ ಈ ಡಾಟೇ ಗೊತ್ತಾಗುತ್ತೆ ನಿಮಗೆ. ಸೊ ಈ ಒಂದು ಡಾಟ್ ಏನಿದೆಲ್ಲ, ಈ ಒಂದು ಆ ಸ್ಟಿಚಿಂಗ್ ಡಾಟ್ ಏನು ಕೊಟ್ಟಿದ್ದಾರಲ್ಲ ಅದನ್ನ ಇಲ್ಲಿ ವರ್ಕ್ ಹತ್ರ ಕೊಟ್ಟಿದ್ದಾರೆ. ಸೊ ಇದುವರೆಗೂ ನಾನು ಯಾವ ಯಾವ ಬ್ಲೌಸ್ ಎಷ್ಟೊಂದು ಜನ ಹತ್ರ ಹೊಲ್ಸಿದ್ದೀನಿ, ಈ ಒಂದು ಡಾಟು ಮತ್ತೆ ಇದು ಅಷ್ಟೇ, ಈ ಡಾಟು ಈ ಡಾಟ್ ಏನಿದೆ ಅಲ್ಲ ಕಾಣ್ತಾ ಇದೆ ಅನ್ಕೊಳ್ತೀನಿ ನೋಡಿ. ಈ ಲೈನ್ ಬಂದಿದೆ ನೋಡಿ, ಈ ಡಾಟು ಇಷ್ಟು ನೆಕ್ಕಿಗೆ ಹತ್ರ ಆಗೋ ಥರ ಎಲ್ಲೂ ಕೊಟ್ಟಿರಲ್ಲ. ನಾನೇ ಒಂದು ಟೈಲರ್ ಆಗಿ ಹೇಳ್ತೀನಿ. ಸೊ ಈ ಒಂದು ಡಾಟ್ ಏನಿದೆ ಅಲ್ವಾ, ಇದು ಈ ರೀತಿ ಇಟ್ಕೊಂಡಾಗ ಮಧ್ಯದಲ್ಲಿ ಇರಬೇಕು ಡಾಟ್. ಈ ಡಾಟ್ ಏನು ಕೊಟ್ಟಿದಾರಲ್ಲ, ಸೊ ಈ ಡಾಟ್ ಸೈಡ್ ಡಾಟು ಅದು ಮಧ್ಯೆ ಹಿಂಗೆ ಈ ರೀತಿ ನಾವು ಏನು ನಮ್ಮ ಬ್ಲೌಸ್ ಲೆಂತ್ ಏನಿದೆಲ್ಲ ಅದನ್ನ ಹಿಂಗೆ ಮಧ್ಯದಲ್ಲಿ ಫೋಲ್ಡ್ ಮಾಡ್ಕೊಂಡಾಗ ಆ ಡಾಟ್ ಇಲ್ಲಿಗೆ ಬರಬೇಕು. ಅದು ಬಂದ್ಬಿಟ್ಟು ಇಲ್ಲಿ ಬರ್ತಾ ಇದೆ. ಆಲ್ಮೋಸ್ಟ್ ಟೂ ಇಂಚ್ ಡಿಫ್ರೆನ್ಸ್ ಇದೆ. ಸೊ ಎಷ್ಟು ಕೆಟ್ಟದಾಗಿ ಹೊಲಿದಾರೆ ಅಂದರೆ ನಿಜ ನಂಗೆ ತುಂಬಾ ಬೇಜಾರಾಯಿತು. ಸೊ ಈ ಡಾಟ್ನ ಬೇಕಿದ್ರೆ ನಾನು ಚೇಂಜ್ ಮಾಡ್ಕೊಳ್ಬೋದು. ಒಂದು ಸ್ವಲ್ಪ ಏನಾದರೂ ಆಲ್ಟ್ರೇಷನ್ ಮಾಡಿದ್ದು ಸ್ಟಿಚ್ ಬಿಚ್ಚಿಬಿಟ್ಟು ನಾನು ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಈ ಸ್ಟಿಚ್ನ ಇಲ್ಲಿವರೆಗೂ ಹಾಕಿರೋದನ್ನ ಬೇಕಾದ್ರೆ ನಾನು ಇಲ್ಲಿವರೆಗೂ ಸ್ಟಿಚ್ ಹಾಕಿ ನಾನು ಡಾಟ್ ಮಾಡ್ಕೋಬೋದು. ಬಟ್ ಈ ಒಂದು ಡಾಟ್ ಏನಿದೆ ಅದು ಚೇಂಜ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ಇದಕ್ಕೆ ಪಟ್ಟಿ ಹಾಕಿ ಹೊಲ್ಬಿಟ್ಟಿರ್ತಾರೆ. ಸ್ವಲ್ಪ ಐಡಿಯಾ ಇದ್ದರೆ ನಿಮ್ಗೆ ಗೊತ್ತಾಗತ್ತೆ. ಸೊ ಅಷ್ಟು ಕೆಟ್ಟದಾಗಿ ಹೊಲಿದಾರೆ ಶೇಪು. ನನಗಂತೂ ನಿಜವಾಗ್ಲೂ ತುಂಬಾ ಬೇಜಾರಾಯಿತು. ಈಗ ಇದನ್ನು ನಾನು ಆಲ್ಟ್ರೇಷನ್ ಮಾಡ್ಕೊಳ್ಬೇಕು ಬ್ಲೌಸ್. ನಾನು ಯಾವಾಗ ಇದ್ರ ಮೇಲೆ ಕುತ್ಕೊಳ್ತೀನಲ್ಲ, ಮಿಷಿನ್ ಮೇಲೆ ಕುತ್ಕೊಳ್ತೀನಲ್ಲ, ಅವಾಗ ಆರ್ಡ್ರ್ ಮಾಡಿ ಆಟ ಆಲ್ಟರ್ ಮಾಡ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡು ಸುಮ್ಮನೆ ಆಗಿದ್ದೀನಿ. ಸೊ ಇದು ಬಂದ್ಬಿಟ್ಟು ನನ್ನ ವರಮಹಾಲಕ್ಷ್ಮಿ ಹಬ್ಬದ, ಅಂದರೆ ಈ ಮನೆಗೆ ಬಂದು ಸೆಕೆಂಡ್ ಇಯರ್ ನಾನು ಏನು ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ನಲ್ಲ ಅವತ್ತು ಆ ಸ್ಯಾರಿದು, ಆ ಸ್ಯಾರಿ ಬ್ಲೌಸ್ ಇದು. ಸೊ ಒಂಥರ ಆರೆಂಜ್ ಪಿಂಕ್ ಸ್ಯಾರಿ, ಅದರದ್ದು ಪಿಂಕ್ ಬ್ಲೌಸ್ ತುಂಬಾನೇ ಇದೆ ನನ್ನ ಹತ್ರ ಅಂದ್ಬಿಟ್ಟು ಮ್ಯಾಚ್ ಮಾಡಿ ಹಾಕೊಂಡಿದ್ದೆ ಆ ಸ್ಯಾರಿನ. ಬಟ್ ಬ್ಲೌಸು ವರ್ಕ್ ಮಾಡಿಸಿದೆ, ಅದನ್ನ stitch ಮಾಡಿಸಿರ್ಲಿಲ್ಲ.
ನೋಡ್ಬೋದು, ತುಂಬ ಚೆನ್ನಾಗಿ ವರ್ಕ್ ಮಾಡಿಕೊಟ್ಟಿದ್ರು. ನನಗಂತೂ ನಿಜ ಇಷ್ಟ ಆಯಿತು. ಇದನ್ನು ನಾನು ತ್ರೀ ಫಿಫ್ಟಿ ಕೊಟ್ಟು ವರ್ಕ್ ಈ ವರ್ಕನ್ನು ಮಾಡಿಸ್ಕೊಂಡಿದ್ದೆ. ಯಾ ಇದು ಬಂದ್ಬಿಟ್ಟು ಆ್ಯಕ್ಚುಲ್ ಪ್ರೈಸ್ ಬಂದ್ಬಿಟ್ಟು ಫೋರ್ ಫಿಫ್ಟಿ ಏನೋ ಇದೆ. ಬಟ್ ನನಗೇನಂದರೆ ನನಗೆ ಸ್ಲೀವ್ಸ್ಗೆ ಯಾವುದೇ ರೀತಿ ವರ್ಕ್ ಬೇಡ ಅಂತ ಹೇಳಿದ್ದೆ. ಸೊ ಹಾಗಾಗಿ ಅವರು ಹಂಡ್ರೆಡ್ ರುಪೀಸ್ ಕಮ್ಮಿ ಮಾಡಿಬಿಟ್ಟು ಈ ರೀತಿ ನನಗೆ ವರ್ಕನ್ನು ಮಾಡಿಕೊಟ್ಟಿದ್ರು. ತುಂಬ ಚೆನ್ನಾಗಿ ವರ್ಕ್ ಮಾಡಿಕೊಟ್ಟಿದ್ರು ಜಸ್ಟ್ ತ್ರೀ ಫಿಫ್ಟಿ ರುಪೀಸ್ಗೆ. ಸೊ ಫ್ರಂಟಲ್ಲೂ ಕೂಡ ನೋಡ್ಬೋದು ಈ ರೀತಿ. ಸ್ಲೀವ್ಸಿಗೆ ಮಾತ್ರ ನಾನೇ ಹೇಳಿದ್ದೆ ಬೇಡ ಸ್ಲೀವ್ಸಿಗೆ ನನಗೆ ಅಂತ ಹೇಳ್ಬಿಟ್ಟು ಹೇಳಿದ್ದೆ. ಸೊ ಹಾಗಾಗಿ ಸ್ಲೀವ್ಸಿಗೆ ಅವ್ರು ಮಾಡಿಲ್ಲ ಅಂದ್ಬಿಟ್ಟು ಹಂಡ್ರೆಡ್ ರುಪೀಸ್ ನನಗೆ ಕಮ್ಮಿ ಮಾಡಿಕೊಟ್ಟಿದ್ರು. ಸೊ ಅದೊಂದು ಚೆನ್ನಾಗಿತ್ತು. ನೋಡಿದ್ರೆ ಈ ರೀತಿ ಫಿಟ್ಟಿಂಗ್ ಇಲ್ಲದೆ ಇರೋ ಥರ ಮಾಡಿದ್ದಾರೆ ಬ್ಲೌಸನ್ನು. ಸೊ ನೋಡ್ಬೋದು, ಈ ನೆಕ್ಕಿಗೂ ಈ ಡಾಟಿಗೂ ಇಷ್ಟೇ ಡಿಫ್ರೆನ್ಸ್ ಇರೋದು, ಇಷ್ಟೇ ಡಿಫ್ರೆನ್ಸ್ ಇರೋದು. ನಿಜ ತುಂಬಾನೇ ಬೇಜಾರಾಯ್ತು ನನಗೆ, ಯಾಕೆ ಈ ರೀತಿ ಮಾಡಿದ್ರು, ಒಂದು ಬ್ಲೌಸ್ ಚೆನ್ನಾಗಿ ಹೊಲ್ಕೊಟ್ಬಿಟ್ಟು ಇನ್ನೊಂದು ಬ್ಲೌಸ್ ಈ ಥರ ಮಾಡಿಬಿಟ್ರಲ್ಲ ಅಂತ. ಸೇಮ್ ಅದೇ ಥರನೇ ಇದು ಕೂಡ ಇದೆ. ಇದಕ್ಕೆ ಅದಕ್ಕೆ ಹೋಲಿಸಿದ್ರೆ ಇದು ಸ್ವಲ್ಪ ಪರವಾಗಿಲ್ಲ, ಬೆಟರ್ ಅಂತಾನೆ ಹೇಳ್ಬೋದು. ಅದಕ್ಕೆ ಇದನ್ನ ಇವಾಗ ನಾನು ಈ ಒಂದು ಸ್ಟಿಚ್ ಏನಿದೆ ಅಲ್ಲ ಅದನ್ನ ರಿಮೂವ್ ಮಾಡಿಬಿಟ್ಟು, ಸೊ ಏನು ಡಾಟ್ ಇದೆ ನೋಡಿ ಇಲ್ಲಿ, ಅದನ್ನ ರಿಮೂವ್ ಮಾಡಿ ನಾನು ಶಾರ್ಟ್ ಆಗಿ ಮಾಡಬೇಕು ಇವಾಗ. ಸೊ ಇದು ಹೊರಗಡೆ ಇರೋದ್ರಿಂದ ಇದನ್ನ ಬಿಚ್ಬಿಟ್ಟು ಈ ರೀತಿ ಕ್ರಾಸ್ ಆಗಿ ನಾನು ಹಾಕೊಳ್ಬೋದು. ಸೊ ಅವಾಗ ಇದು ಸ್ವಲ್ಪ ಇದು ರಿಮೂವ್ ಆಗುತ್ತೆ, ಅವಾಗ ಏನಾದರೂ ಶೇಪ್ ಬರುತ್ತಾ ಅಂತೇಳಿ ನೋಡ್ಬೇಕಷ್ಟೇ. ತುಂಬ ಆಸೆ ಪಟ್ಟು ಇದನ್ನೆಲ್ಲ ನಾನು ವರ್ಕ್ ಮಾಡಿಸ್ಕೊಂಡಿದ್ದೆ ಬ್ಲೌಸು ಮತ್ತು ಸ್ಯಾರಿಗಳು ಕೂಡ ತುಂಬ ಚೆನ್ನಾಗಿದೆ. ಉಟ್ಕೊಂಡಿಲ್ವಲ್ಲ, ಅದಾದ್ರೆ ಇನ್ನು ಹಬ್ಬಗಳೆಲ್ಲ ಬರುತ್ತೆ, ಉಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಬಟ್ ಈ ರೀತಿ ಹಾಳು ಮಾಡಿಟ್ಟಿದ್ದಾರೆ. ಸೊ ಅವ್ರಿಗೆ ಏನು ಹೇಳ್ಬೇಕಂತಾನೆ ನನಗೆ ನಿಜ ಗೊತ್ತಾಗ್ತಾ ಇಲ್ಲ. ಅದಾದಮೇಲೆ ಇದೊಂದು ಈ ಸ್ಯಾರಿ ಬಂದ್ಬಿಟ್ಟು ಶ್ರೀನಿಧಿ ಸಿಲ್ಕ್ಸಲ್ಲಿ ತೊಗೊಂಡಿದ್ದು. ಸೊ ತುಂಬಾ ಇಷ್ಟ ಆಯಿತು ನನಗೆ ಈ ಒಂದು ಸ್ಯಾರಿ ಏನಿದೆ ಅದು semi Mysore crepe silk sari ಥರ. ಸೊ ನೋಡ್ಬೋದು, ವರ್ಕ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದಕ್ಕೆ ನಾನು ಮೇ ಬಿ ಫೈವ್ ಹಂಡ್ರೆಡ್ ಏನೋ ಕೊಟ್ಟು ಮಾಡಿಸಿದಂಥದ್ದು ವರ್ಕ್ ಇದು. ತುಂಬ ಚೆನ್ನಾಗಿ ವರ್ಕ್ ಮಾಡಿಕೊಟ್ಟಿದ್ರು. ಇದು ಅಷ್ಟೇ ಸೇಮ್ ಫಿಟ್ಟಿಂಗ್, ಅದೇ ರೀತಿ ಶೇಪ್ ಪ್ರಾಬ್ಲಮ್ ಇದೆ. ಪ್ಲಸ್ ಏನಪ್ಪ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಸೊ ಇದ್ರದ್ದು ಬಾರ್ಡರ್ ಇದು ಮಾಡಿಲ್ಲ. ಏನು ಗೊತ್ತಾ, ಈ ಬಾರ್ಡರು ಸ್ವಲ್ಪ ಇನ್ನೂ ಅಗಲ ಇದೆ ಬಾರ್ಡರು, ಆಯಿತಾ. ಇದನ್ನ ಫಿನಿಶಿಂಗ್ ಅವರು ಕೊಡುವಾಗ ಬಾರ್ಡ್ರು ಅಗಲನೇ ಫಿನಿಶಿಂಗ್ ಕೊಡಬೇಕು. ಬಟ್ ಅವ್ರೇನು ಮಾಡಿದ್ದಾರೆ, ಬಾರ್ಡರ್ನೇ ಫೋಲ್ಡ್ ಮಾಡಿದ್ದಾರೆ. ಅದು ಒಂಥರ ಹೆಂಗ್ ಕಾಣಿಸುತ್ತೆ ಅಂತಂದ್ರೆ ತುಂಬಾ ಅಸಹ್ಯವಾಗಿ ಕಾಣಿಸ್ತಾ ಇತ್ತು. ಅಷ್ಟು ಹಾಕೊಂಡು ನೋಡಿದಾಗ ಇದನ್ನ ನನ್ಗೆ ನಿಜ ತುಂಬಾ ಕೋಪ ಬಂತು. ಬಾರ್ಡರ್ ಏನಿದೆ ಅದು ಪೂರ್ತಿಯಾಗಿ ಅವ್ರು ಕೊಟ್ಟೇ ಇಲ್ಲ. ನೋಡ್ಬೋದು, ಡಿಸೈನ್ ಗೊತ್ತಾಗುತ್ತೆ ನಿಮಗೆ. ಸೊ ಮೇಲ್ಗಡೆ ಏನ್ ಡಿಸೈನ್ ಇದೆಲ್ಲ, ಸೊ ಮೇಲ್ಗಡೆ ಏನ್ ಡಿಸೈನ್ ಇದೆಲ್ಲ ಸೇಮ್ ಆಸ್ it is ಕೆಳಗಡೆನೂ ಕೂಡ ಇದೆ. ಸೊ ಅದನ್ನ ಅವರು ಬಿಟ್ಟು ಆಮೇಲೆ ಅದನ್ನ ಎಕ್ಸ್ಟ್ರಾ ಫೋಲ್ಡ್ ಮಾಡ್ಬೇಕಾಗಿತ್ತು. ಬಟ್ ಅವ್ರು ಮಾಡಿರೋದು ಅರ್ಧ ಬಾರ್ಡ್ರನ್ನೇ ಫೋಲ್ಡ್ ಮಾಡ್ಬಿಟ್ಟಿದ್ದಾರೆ. ಈ ಕಡೆ ಇದೇನಿದೆಲ್ಲ ಇದು ಈ ಕಡೆನೂ ಇರುತ್ತೆ. ಸೊ ಇದನ್ನೇ ಫೋಲ್ಡ್ ಮಾಡಿಬಿಟ್ಟು ಸ್ಟಿಚ್ ಮಾಡಿದ್ದಾರೆ.
ಏನು ಗೊತ್ತಾ, ಒಂಥರ ಎಲ್ ಬೋರ್ಡ್ಗಳು ಮಾಡ್ತಾರಲ್ಲ, ಸೊ ಆ ಥರ ಕೆಲಸ ಇದು. ಇದನ್ನ ನಾನೇ ಮಾಡಿ, ಇದಕ್ಕಿಂತ ಚೆನ್ನಾಗಿ ನಾನೇ ಮಾಡ್ಕೊಳ್ತಾ ಇದ್ದೆ, ನಾನೇ ಕೊಡ್ಬೇಕಾಗಿತ್ತು ಅವ್ರಿಗೆ ಅಲ್ವಾ? ಹಂಗ ಅನ್ಸ್ಬಿಡ್ತು ನಾನು ನಿಜವಾಗ್ಲೂ. ನನಗೇನಂದ್ರೆ ಕರೆಕ್ಟ್ ಫಿನಿಶಿಂಗ್ ಬರುತ್ತೆ ಅಂತೇಳಿ ನಾನು ಕೊಟ್ಟಿದ್ದು. ಇದಕ್ಕಿಂತ ನಾನು ನಿಜ ಚೆನ್ನಾಗಿ ಫಿನಿಶಿಂಗ್ ಮಾಡಿ ಸ್ಟಿಚ್ ಮಾಡ್ಕೊಳ್ತಿದ್ದೆ. ಯಾಕಾದ್ರೂ ಕೊಟ್ಟನಪ್ಪ ಆ ಥರ ಅನ್ನಿಸ್ಬಿಡ್ತು. ಬಟ್ ಕೊಟ್ಮೇಲೆ ಸ್ಟಿಚ್ ಆದ್ಮೇಲೆ ಈಗ ಇದೆಲ್ಲ ಮತ್ತೆ ಬಿಚ್ಚಿ ನಾನು ಮಾಡೋದು ಕಷ್ಟ. ಬಿಚ್ಚಿ ಮಾಡ್ಬೋದು, ಬಟ್ ಕಷ್ಟ ಆಗುತ್ತೆ ತುಂಬಾನೇ. ನನಗೆ ಕೆಲಸ ಗೊತ್ತಿರೋದಕ್ಕೆ, ಇಲ್ಲ ಅಂದಿದ್ರೆ ಅದು ಆಗ್ತಾ ಇರಲಿಲ್ಲ. ಸೊ ನೋಡ್ಬೋದು, ತುಂಬಾನೇ ಚೆನ್ನಾಗಿ ವರ್ಕ್ ಮಾಡ್ಕೊಟ್ಟಿದ್ರು. ಇದೇನಂದ್ರೆ ಇದು ಸ್ಲೀವ್ಸ್ ವರ್ಕ್ ಮಾಡಿದ್ನಲ್ಲ ಅಂದ್ಬಿಟ್ಟು ನಾನು ಶಾರ್ಟ್ ಸ್ಲೀವ್ ಮಾಡ್ಕೊಡಿ ಅಂತ ಅವ್ರಿಗೆ ಹೇಳಿದ್ದೆ ಅಂದ್ಬಿಟ್ಟು ಅವರು ಈ ರೀತಿ ಮಾಡಿದ್ದಾರೆ. ಸ್ಲೀವ್ಸ್ನೇ ಅರ್ಧ ಬಾರ್ಡರ್ನೇ ಫೋಲ್ಡ್ ಮಾಡಾಕಿದ್ದಾರೆ. ಇಲ್ಲೇನು ಎಕ್ಸ್ಟ್ರಾ ಇದೆಲ್ಲ ನೋಡಿ ಅದು. ಸೊ ಸ್ಲೀವ್ಸ್ ಈ ರೀತಿ ಮಾಡಿರೋದಲ್ಲದೆ ಬ್ಲೌಸ್ ಕೂಡ ನೋಡ್ಬೋದು, ಶೇಪ್ ಯಾವ ರೀತಿ ಬಂದಿದೆ ಅಂತ. ಹಿಂಗೆ ಇಟ್ಕೊಂಡ್ರೆ ಬ್ಲೌಸ್ ನೋಡಿ, ಇದು ಸ್ಟ್ರೈಟ್ ಆಗಿ ಬಂದಿಲ್ಲ, ಈ ರೀತಿ ಹೀಗೆ ಒಂಥರ ಈ ಬೋಟ್ ಶೇಪ್ ಇರುತ್ತಲ್ಲ, ಸೊ ಆ ಥರ ಇದೆ ಇದು. ಹಾ ಇಟ್ಕೊಂಡ್ರೆ ಒಂದು ನಿಮಿಷ ತೋರಿಸ್ತೀನಿ, ಲಾಕ್ ಮಾಡಿ. ಬೋಟ್ ಶೇಪ್ ಬರುತ್ತಲ್ಲ ಆ ಥರ ಇದೆ ನೋಡ್ಬೋದು, ಈ ರೀತಿ ಇದೆ. ಇದು ಯಾವ ರೀತಿ ಸ್ಟಿಚ್ ಮಾಡಿದ್ದಾರೆ ದೇವರಣೆಗೂ ನಂಗೆ ಗೊತ್ತಿಲ್ಲ. ನೋಡ್ಬೋದು. ಏನ್ ಗೊತ್ತಾ, ಈ ಕಟ್ ಮಾಡಿದ್ರೆ ಇದು ಫುಲ್ ಹಿಂಗ್ ಸ್ಟ್ರೈಟ್ ಬರಬೇಕು ಆ ಬ್ಲೌಸ್ ಹಿಂಗೆ ಹಿಡ್ಕೊಂಡಾಗ. ಇದು ನೋಡಿ ಟ್ರಯಾಂಗ್ಯುಲರ್ ಶೇಪ್ ಬರ್ತಾ ಇದೆ, ಹಿಂಗೆ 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 ಟ್ರಯಾಂಗ್ಯುಲರ್ ಶೇಪ್ ಬರ್ತಾ ಇದೆ. ಒಂದೊಂದು ಒಂದೊಂದು ಡಿಫ್ರೆಂಟ್ ಆಗಿ ಮಿಸ್ಟೇಕ್ ಅನ್ನ ಮಾಡಿದ್ದಾರೆ ಯಪ್ಪ. ಅದಾದ್ಮೇಲೆ ನೆಕ್ಸ್ಟ್ ಇದೊಂದು ಏನಪ್ಪಾ ಅಂತ ಹೇಳಿದ್ರೆ, ನಾನು ಪುಣ್ಯಕ್ಕೆ ಇದ್ರ ಮೇಲೆ ವರ್ಕ್ ಮಾಡಿಸಿದ್ದೆ. ಇದಿಷ್ಟು ಬ್ಲೌಸ್, ನಾಲ್ಕು ಬ್ಲೌಸ್ಗಳಲ್ಲಿ ಸ್ವಲ್ಪ ಬೆಟರ್ ಆಗಿ ಹೊಲ್ದಿದ್ದಾರೆ ಅಂದ್ರೆ ಅದು ಈ ಬ್ಲೌಸೇ. ನಿಜ ತುಂಬಾ ಆಸೆ ಪಟ್ಟು ನಾನು ಇದನ್ನ ವರ್ಕ್ ಮಾಡಿಸಿದೆ. ಇದನ್ನೇ ನೀವು ಕೇಳಿದ್ರು ಒಬ್ರು ಯಾರೋ ಕಮೆಂಟಲ್ಲಿ. ಸೊ ನಾನು ಕೊಟ್ಟಿದ್ದು ಸೆವೆನ್ ಫಿಫ್ಟಿ ರುಪೀಸ್, ಬಟ್ ಅವರು ತೌಸಂಡ್ ಟೂ ಹಂಡ್ರೆಡ್ ಏನೋ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರಿ. ಅದು ಏಯ್ಟ್ ಬ್ಲೌಸ್ ಇದು ತೌಸಂಡ್, ನಾನು ಕೊಟ್ಟಿದ್ದು ಸೆವೆನ್ ಫಿಫ್ಟಿ ಕೊಟ್ಟು ಮಾಡಿಸಿದಂಥದ್ದು ವರ್ಕ್ ಇದು. ಸೊ ಅಷ್ಟು ಬ್ಲೌಸ್ಗಳಲ್ಲಿ ಇದೊಂಚೂರು ಚೆನ್ನಾಗಿ ಸ್ಟಿಚ್ ಮಾಡಿ ಕೊಟ್ಟಿದ್ದಾರೆ ನನಗೆ ಅಷ್ಟೇ, ಅದೊಂದು ಸಮಾಧಾನ. ನಾನು ಅನ್ಕೊಂಡು ನಾನು ಏನು ಗೊತ್ತಾ, ಫಸ್ಟು ಆ ಬ್ಲೌಸ್ಗಳೆಲ್ಲ ಹಾಕೊಂಡಾಗ ಫಿಟ್ಟಿಂಗ್ ಇದಾಯ್ತಲ್ಲ, ಅಯ್ಯೋ ಈ ಬ್ಲೌಸು ಹಾಳು ಮಾಡಿಬಿಟ್ಟಿರ್ತಾರೆ ಆ ಥರ ಅಂದ್ಕೊಂಡೆ. ಇರೋದ್ರಲ್ಲಿ ಬೆಟರಾಗಿ ಹೊಲ್ಸಿದ್ದಾರೆ. ನಿಜ ನಂಗೆ ತುಂಬ ಬೇಜಾರಾಯಿತು. ಅಮೌಂಟ್ ಕೊಟ್ಟು ಕೂಡ ನಮಗೆ ಈ ರೀತಿ ಅವರು ಮೋಸ ಮಾಡ್ತಾರೆ ಅಂತಂದರೆ, ಅಂದರೆ ಸ್ಟಿಚಿಂಗಲ್ಲಿ ಈ ಥರ ಮಾಡಿಕೊಡ್ತಾರೆ ಅಂದರೆ ಬೇಜಾರಾಗುತ್ತೆ. ಫೋನ್ ಮಾಡಿ ಬೈದ್ಬಿಡ್ಬೋದು, ಬಟ್ ಬೇಡ, ಅವ್ರು ಮಾಡಿದ್ದು ಅವ್ರಿಗೆ ಇರಲಿ, ನಾವು ಮಾಡಿದ್ದು ನಮಗೆ ಇರಲಿ. ಮತ್ತು ಇದು ನೋಡಿ, ಎಕ್ಸ್ಟ್ರಾ ಆ್ಯಡ್ ಮಾಡಿದರೆ ಇಲ್ಲೇನೋ ಬಟ್ಟೆನ ಅಟ್ಯಾಚ್ ಮಾಡ್ಕೊಂಡಿದ್ದಾರೆ. ಸೊ ಅದು ಚೆನ್ನಾಗೇ ಇತ್ತು, ದೊಡ್ಡದಾಗಿತ್ತು ಮೆಟೀರಿಯಲ್ ಆಯಿತಾ. ಸೊ ಬ್ಲೌಸು ಪೀಸ್ ಏನು ಬರೀ ಜಸ್ಟ್ ಏಯ್ಟಿ ಸೆಂಟಿಮೀಟ್ರೋ ಅಥವಾ ಸೆವೆಂಟಿ ಸೆಂಟಿಮೀಟ್ರ್ ಆ ಥರ ಇರಲಿಲ್ಲ, ಒಂದು ಮೀಟ್ರ್ ಬಟ್ಟೆ ಇದ್ದಿದ್ದು. ಆದರೂ ಕೂಡ ಆ ಫ್ರಂಟಲ್ಲಿ ನೋಡ್ಬೋದು, ಇಲ್ಲಿ ಎರಡೂ ಸೈಡಲ್ಲಿ ಎಕ್ಸ್ಟ್ರಾ ಬಟ್ಟೆನ ಜಾಯಿನ್ ಮಾಡಿದ್ದಾರೆ. ಅದೇನು ಕಟ್ ಮಾಡಿಬಿಟ್ಟಿದ್ರು ಇಲ್ಲ ಏನು ಅಂತ ಗೊತ್ತಿಲ್ಲ, ಕಟಿಂಗ್ ಮಾಡುವಾಗ ಏನೋ ಪ್ರಾಬ್ಲಮ್ ಮಾಡಿದ್ದಾರೆ ಅವರು. ಸೊ ನೋಡ್ಬೋದು ಎರಡೂ ಸೈಡು ಎಕ್ಸ್ಟ್ರಾ ಬಟ್ಟೆ, ಎಕ್ಸ್ಟ್ರಾ ಇದನ್ನ ಇದು ಬೇರೆ ಇನ್ನ ಎಕ್ಸ್ಟ್ರಾ ಅಟ್ಯಾಚ್ ಬೇರೆ ಮಾಡಿದ್ದಾರೆ ಇಲ್ಲಿ. ಅದು ಹಾಕಿರೋದೇ ತ್ಯಾಪೆ ಕೆಲಸ, ನೋಡಿ ಕಾಣಿಸ್ತದೆ ಅನ್ಕೋತೀನಿ. ಹಾಕಿರೋದೇ ತ್ಯಾಪೆ ಕೆಲಸ, ಅದ್ರ ಮೇಲೆ ಎಕ್ಸ್ಟ್ರಾ ಇನ್ನೂ ಒಂದು ತ್ಯಾಪೆ ಇಲ್ಲಿ ಹಾಕಿದ್ದಾರೆ. ಏನು ಮಾಡೋಣ ಹೇಳಿ, ನಾನು ಇದನ್ನೆಲ್ಲ ನೋಡಾಗ ಅವ್ರ ಮುಂದೆ ಅಲ್ಲಿ ಇಟ್ಬಿಟ್ಟು ತೋರಿಸಿ ಬೈಬೋದು, ಮಾತಾಡ್ಬೋದು ನಾನು ಕೂಡ. ಬಟ್ ಏನಂದರೆ ಬೇಡ, ಯಾಕೆ ಸುಮ್ಮನೆ. ನನಗೇನು ಗೊತ್ತಾ, ನೇರವಾಗಿ ಒಬ್ಬರ ಮನಸ್ಸಿಗೆ ನೋವು ಮಾಡೋದು ಇಷ್ಟಪಡಲ್ಲ ನಾನು. ತುಂಬ ತುಂಬ ಕಂಟ್ರೋಲ್ ಮಾಡ್ತೀನಿ, ತುಂಬ ತಡಿತೀನಿ, ತುಂಬ ಇದು ಮಾಡ್ತೀನಿ. ಬಟ್ ಅವರು ಈಗ ಫಾಲ್ಟ್ ಆಗಿದೆ ಅಂತ ಅಂದಾಗ ಅವರು ಅದನ್ನು ಒಪ್ಕೊಂಡು ಸಾರಿ ಕೇಳ್ಬಿಟ್ರು ಅಂದರೆ ಇನ್ನೂ ಕರ್ಗೋಗ್ಬಿಡ್ತೀನಿ ನಾನು. ಹೋಗ್ಲಿ ಬಿಡಿ, ನೆಕ್ಸ್ಟ್ ಟೈಮ್ ಆ ಥರ ಮಾಡಬೇಡಿ, ಆ ಥರ ಸುಮ್ಮನೆ ಆಗ್ಬಿಡ್ತೀನಿ. ಬಟ್ ಅದೇನಾದರೂ ಅವರು ತಪ್ಪು, ಈಗ ನನ್ನ ಕಡೆಯಿಂದ ತಪ್ಪಿರಲ್ಲ, ಅವ್ರ ಕಡೆಯಿಂದ ತಪ್ಪಿದ್ರು ಅವ್ರು ವಾದ ಮಾಡ್ತಾ ಇದ್ದಾರೆ ಅನ್ನೋವಾಗ ತುಂಬಾ ಟ್ರಿಗರ್ ಆಗ್ಬಿಡ್ತೀನಿ ನಾನು. ಆವಾಗ ಚೆನ್ನಾಗಿ ಬೈದೇ ಬಿಡ್ತೀನಿ. ಏನಕ್ಕೆ ನಾನು ಪಾಯಿಂಟ್ ಪಾಯಿಂಟ್ ಹಾಕೋದು ಜಾಸ್ತಿ, ಸೊ ಚೆನ್ನಾಗಿ ಬೈತೀನಿ. ಬಟ್ ಏನಂದರೆ ನನ್ನ ಮುಂದೆ ಅದೇನಾದರೂ ಇಲ್ಲ, ಅವ್ರು ತಪ್ಪಿಟ್ಕೊಂಡು ತಪ್ಪಾಯಿತು ನೆಕ್ಸ್ಟ್ ಟೈಮ್ ಮಾಡ್ಕೊಡ್ತೀವಿ, ಸಲ ಅಡ್ಜಸ್ಟ್ ಮಾಡ್ಕೊಳ್ಳಿ, ಆ ಥರ ಒಂದು ರಿಕ್ವೆಸ್ಟ್ ಮಾಡಲ್ಲ ಅವ್ರು ಕೇಳ್ಬಿಟ್ರೆ ನಾನು ಆಟೋಮೆಟಿಕ್ಕಾಗಿ ಕೂಲ್ ಆಗ್ಬಿಡ್ತೀನಿ. ಹೋಗ್ಲಿ ಬಿಡು ಪಾಪ, ಎಲ್ಲರ ಕೈಲೂ ಮಿಸ್ಟೇಕ್ ಆಗುತ್ತೆ, ಆ ಥರ ಆಗ್ಬಿಡ್ತೀನಿ. ಬಟ್ ಅವ್ರೇನಾದರೂ ಉಲ್ಟಾ ರಿವರ್ಸ್ ನನಗೆ ಮಾತಾಡಿದ್ರು ಅಂದರೆ ಖಂಡಿತ ನಾನು ರೈಸ್ ಆಗ್ಬಿಡ್ತೀನಿ. ಸೊ ಹಾಗಾಗಿ ಬೇಡ, ಮಾತಾಡೋದು ಬೇಡ, ಕೊಟ್ಟಿದ್ದಾಗಿದೆ, ತಪ್ಪು ಮಾಡಿದಾಗಿದೆ, ಮತ್ತೆ ಇನ್ನು ಮಾಡ್ಕೊಳ್ಳೋದು ಬೇಡ ಈ ತಪ್ಪನ್ನು, ನಾನೇ ಸ್ಟಿಚ್ ಮಾಡ್ಕೊಳ್ಳೋಣ, ಮತ್ತು ಕುರುಬರಳಿಂದ ಸ್ಟಿಚ್ ಮಾಡ್ಸೋಣ, ಈ ಥರ ವರ್ಕ್ ಏನಾದ್ರು ಮಾಡಿಸಿದ್ರೆ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ಸೊ ನಾನು ಫಸ್ಟ್ ಆಫ್ ಆಲ್ ನಾನು ನಾಲ್ಕು ಬ್ಲೌಸ್ಗಳನ್ನ ಒಟ್ಟಿಗೆ ಕೊಟ್ಟಿದ್ದು ತಪ್ಪಾಯಿತು. At least two two blouse. ನಾನೇನಂದರೆ ತುಂಬ ದೂರ ಇದೆ ಅಲ್ವಾ, ನೆಲಮಂಗ್ಲ ಹತ್ರ ಹೊಲಿಸಿದಂಥದ್ದು. ಸೊ ತುಂಬ ದೂರ ಇದೆ, ಒಂದೊಂದಕ್ಕೂ ಓಡಾಡೋಕ್ಕಾಗಲ್ಲ. ಒಂದೇ ಸಲ ನಾಲ್ಕು ಬ್ಲೌಸ್ ಹೆಂಗೂ ವರ್ಕ್ ಆಗಿದ್ದಿತ್ತು ಅಂದ್ಬಿಟ್ಟು ಕೊಟ್ಟೆ. ಈಗ ಇದನ್ನು ಆಲ್ಟ್ರೇಷನ್ ಮಾಡ್ಕೊಳ್ಳೋವಂಥ ಕೆಲಸ ನಂದಾಗಿದೆ, ಏನೂ ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಈ ರೀತಿ ಇತ್ತು ನನ್ನ ಎಕ್ಸ್ಪೀರಿಯನ್ಸ್ ಈ ಬ್ಲೌಸ್ಗಳದ್ದು. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೆ, ಶೇರ್ ಮಾಡಿದ್ದೀನಿ. ಸೊ ಆಯಿತಾ, ಇದ್ರ ಜೊತೆಗೆ ಈ ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.